ಮುಮ್ಮೇಳ ಗಾಯಕರಾಗಿರ್ತಾಗಿರ್ತಕ್ಕಂಥವ್ರು ಒಂದು ಮಾತಂದ್ರು.
ಏನಂದ್ರಿ ಸರ?
ಹಾಡೋರಿಗೆ ಹಾಡೋರಿಗೆ ಅಂತ ಹೇಳಿದಿ, ಮಾತಾಡೋರಿಗೆ ಮಾತಾಡೋದ್ರ ಅಂತ ಹೇಳಿದಿ, ತಾಳಿನವರಿಗೆ ತಾಳದಂತ ಹೇಳಿರಿ.
ಹೌದ್ ಹೌದು. ಹೌದ್ ಹೌದ್.
ನಮ್ಮ ಮಾಸ್ತರ್ನ ಸಂಗಟ ಯಾಕೆ ಹೆಸರು ತಗದಿ ಅಂತ ಹೇಳ್ಯಾರ.
ಹೌದ್ ಹೌದು.
ಎಲ್ಲೇನ ಅಣ್ಣ ಕಾಣಲ್ಲ ಯಾರು?
ಹೌದ್.
ಯಾಕಂದ್ರ ನೋಡೋಣ, ಮಾತಾಡಬೇಕಾದ್ರ ವಿಚಾರ ಮಾಡಿ ಮಾತಾಡಬೇಕು.
ಹೌದ್ ಹೌದ್ರಿ ಸರ.
ಯಾಕಂದ್ರ ಎಲ್ಲಾರ ಸಂಘಟನೆಯ ಹಾಡ್ಕಿ ಮಾಡಿರತ್ತೆ ಖರೆ.
ಹೌದ್.
ಇವತ್ತು ಹೊತ್ತು ಹೊಂಟು ಸೂರ್ಯ ಹೊಂಡುತ್ತಾನ. ಯಾಕಂದ್ರ ಟೈಮ್ ಪಾಸ್ ಬಾಳ ಮಾಡಿರಿ.
ಹೌದು, ಹೋಳಿಸಾಲದ ಹುಡುಗ ಹೊಡದಂಗ ಗುಡುಗ.
ಅದಕ್ಕ ಯಾಕಪ್ಪ ಅಂದ್ರ ಯಾಕ ಕೆಣಕಿರ ಅಂತ ಹೇಳ್ತಾರ.
ಹಿಂಗಾಗ್ಬೇಕ್ರಿ ಸರ. ಹೌದ್ ಹೌದ್.
ಮಾತಾಡದ ನಾವೇ ಆಗ್ಬೇಕಾಗ್ಯದ, ಮಾಸ್ತರ್ ಸಂಗಟ ಮಾತಾಡಬೇಕಾಗ್ಯದ.
ಹೌದ್.
ಹಾಡವ್ರು ನಾವು ಮುಮ್ಮೇಳ ಗಾಯಕ ಮತ್ತು ಮುಮ್ಮೇಳ ಗಾಯಕ.
ಹೌದ್ ಹೌದ್.
ನಿನ್ನ ಸಂಗಟನ ಮಾತಾಡಬೇಕಾಗ್ಯದ.
ಹೌದ್ ಹೌದ್.
ಹೌದಿಲ್ಲ?
ಹೌದ್.
ನೀ ಮಾತಾಡೋದ ಏನಾಗ್ತದಪ್ಪ ಅಂದ್ರ, ಅಂತಾವ್ ಅಂತಾವ್ ಕೂಡಿ ಸಂತಿಗ್ ಹೋದ್ರ ಸಂತ್ಯಾಗ ಎರಡು ಅಂತಾವ್ ಇದ್ದು ಹೊತ್ತ ಹೆಂಗಾಗ್ತದ?
ಹೌದ್.
ಅದಕ್ಕ ಇನ್ನ ಮ್ಯಾಲ ನಮ್ಮ ಶರಣು ಅಣ್ಣಲ್ರಿ, ಶರಣು ಅಣ್ಣನ ಚಂದಾಗೆ ಶಾಂಪೂ ಹಚ್ಚಿ ತೊಳೆದದ.
ಮಾರ್ಗ. ಹೌದ್.
ಯಾಕಂದ್ರ ಈ ವರ್ಷ ತೊಳೆದನಪ್ಪ ಅಂದ್ರ ಬರುವ ವರ್ಷ ತನ ಮುತ್ಯನ ಜಾತ್ರೆ ಹೊಳಿ ಬರ್ತದಲ್ಲ, ಅಲ್ಲಿ ತನ ನೆನಪಿರ್ಬೇಕು. ಹಂಗ ತೊಳೆದದ. ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿದ್ರು ಕೂಡ
ಏನ್ ಮಾಡಿದ್ರಿಪ್ಪ?
ಎರಡನೇ ಬಳದ ಕುಮಶಿಗಿ ಜ್ಯೋತಿರ್ಲಿಂಗೇಶ್ವರ ಕಲಾ ಗಾಯನ ಸಂಘದಿಂದ ನಮಸ್ಕಾರವನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತಾ.
ಅದಕ್ಕೆ ಜ್ಞಾನಿ ಒಂದು ಮಾತು ಹೆಂಗ್ ಹೇಳ್ತಾರಪ್ಪ ಅಂದ್ರ,
ಹೌದ್ ಹೌದು.
ಮಾಡಿ ನೋಡೋ ಸದ್ಗುರುವಿನ ತೋಟ ಕರ್ಮ ಬಾಧಿಗಳ ಹೋಗ್ತವ ಸುಟ್ಟ
ಹೋತಾವ್ರಿಪ್ಪ ಸುಟ್ಟ.
ಮಾಯ ಪ್ರಪಂಚ ಎಂಬುದ ಮುಳ್ಳಿನ ಎಂಟ ಕಡದು ಬೈಲಿ ಹಚ್ಚತನ ಮಾಡ್ತವ ಕಾಟ.
ಹೌದ್.
ಆರು ಗುಣದ ಆರು ಕಾಲಿನ ಅಂಟ ಮ್ಯಾಗ ನಿತ್ತ ಹಕ್ಕಿ ಹೊಡೆಯುವ ಬಂಟ.
ಹೌದು.
ಓಂ ನಮಃ ಶಿವಾಯ ನುಡಿಯೋಗಿಲ್ಲ ಕೈಯಾಗ ಹಿಡಿಯೋ ಕೌಣಿಯ ಕಲ್ಲ.
ಹೌದ್.
ಸುಜ್ಞಾನ ಎಂಬುದು ಜಾಡ್ಸಿ ಹೊಡೆಯುವ ಮೊದಲ ಅಜ್ಞಾನದ ಹಕ್ಕಿಗಳು ಎದ್ದು ಓಡ್ತವೆ ಎಲ್ಲ ಓಡ್ತವೆ ಎಲ್ಲ ಅಂತ ಹೇಳಿದ್ರು.
ಹೌದ್ ಹೌದು.
ಅದಕ್ಕ ಯಾವ ಹಾಲ ಮತದಲ್ಲಿ ಗಂಡು ಮೆಟ್ಟಿದ ಪುಂಡು ನಡ ಜಾಗ್ರತ ಪೂರಕ ಶಿವ ಪಾರ್ವತಿಯರ ಬಂದ್ರು.
ಏನಾಯ್ತ್ರಿಪ್ಪ? ಹೌದಾ?
ಯಾವ ಪಾರ್ವತಿಯ ಮೋಹ ಹೆಚ್ಚಾಗಿ ಮಲ್ಲಿ ಹಾಲನ್ನು ಭೂಮಿ ಮೇಲೆ ಬಿದ್ದಾಗ
ಏನಾಯ್ತ್ರಿಪ್ಪ?
ಎಡಕಿನ ಮಲೆ ಹಾಲಿನಿಂದ ಒಂದು ಹೆಣ್ಣ ಗೊಂಬೆ ತಯಾರು ಮಾಡಿದ್ರ ಮಣ್ಣಿನ ಮುದ್ದೆಯಿಂದ.
ಬಲಕ್ಕಿನ ಎದೆ ಹಾಲಿನಿಂದ ಒಂದು ಗಂಡು ಗೊಂಬೆ ಮಣ್ಣಿನಲ್ಲಿ ಕಲಿಸಿ ತಯಾರ ಆಕಾರಗಳು ಮಾಡಿದಳು.
ಹೌದ್ ಹೌದು.
ಅವಾಗ ಶಿವ ಪಾರ್ವತಿಯರ ಕೂಡದ ಬಳಕ ಪಾರ್ವತಿ ಯಾಕ ಮಾಡಿದಂದಾಗ ಇವರಿಂದ ಜಗ ವಿಕ್ಷತ ಹಾಲು ಮತ್ತು ಅಂಶವಳಿ ಬೆಳಿಬೇಕಾಗ್ಯದ ಅಂತ ಹೇಳಿದಾಗ
ಏನಾದ್ರಿಪ್ಪ? ಏನಾಯ್ತ್ರಿಪ್ಪ?
ಅವಾಗ ಅವು ಜೂಕಾಳವನ್ನು ತುಂಬಿ ಮುದ್ದಾಯಿ ಮುದ್ದುಗೊಂಡಂತ ಹೆಸರು ಇಟ್ಟು ತೊಟ್ಲದಾಗ ಹಾಕಿದ್ರು.
ಹೌದ್ ಹೌದಾ?
ಮುದ್ದಾಯಿ ಮುದ್ದುಗೊಂಡಾಗ ಕೆಲವೊಂದ್ ದಿವಸ ಗತಿಸಿ ಹೋದ ಬಳಕ ಲಗ್ನ ಮಾಡಿದರು.
ಏನಾದ್ರಿಪ್ಪ? ಹೌದು.
ಆದಿಗೊಂಡನುವಂತ ಮಗ ಹುಟ್ಟದ.
ಹೌದ್
ಆದಿಗೊಂಡಗ ಆರು ಮಂದಿ ಮಕ್ಕಳು, ಅಮಾರಗೊಂಡ, ತುಮಾರಗೊಂಡ, ಬೀರಗೊಂಡ, ಮಾರಗೊಂಡ, ಶಿವಗೊಂಡ, ಶಿವಪದ್ಮಗೊಂಡ. ಕಡಿ ಹುಟ್ಟ ಮಗ ಕರ್ತು ಶಿವಪದ್ಮಗೊಂಡ.
ಹೌದ್ ಹೌದ್ ಹೌದು.
ಶಿವಪದ್ಮಗೊಂಡ ಇಬ್ಬರು ಹೆಂಡ್ರಾದ ಚುಂಚಲಾದೇವಿ ಮತ್ತು ಚುಮಲಾದೇವಿ.
ಹೌದಾ? ಹೌದ್
ಒಬ್ಬಕ್ಕಿನ ಅಡವಿ ಒಳಗ ಕುರಿಗಳನ್ನ ಕೈಕೊತ್ತು ಹೋದ.
ಹೌದ್
ಅಲ್ಲಿ ಉಣ್ಣಿ ಕಂಕಣ ಆ ಸುರ್ಗಿಯನ್ನ ಸುತ್ತಿ ರೇವಣ ಸಿದ್ಧ ಅಕ್ಷತ ಒಗದ.
ಹೌದಾ?
ಇನ್ನ ಊರೊಳಗಾಗಿರ್ತಕ್ಕಂಥ ಹತ್ತಿ ಕಂಕಣನ ಸುತ್ತಿ ಹಿಂಗ ಊರಾಗ ಲಗ್ನ ಆದ ಎರಡು ಹೆಂಡ್ರು.
ಹೌದ್
ಅವಾಗ ಉಂಡಾಡ ಪದ್ಮಗೊಂಡನ ಹೊಟ್ಟಿಲೆ ನಲವತ್ತೆರಡು ಮಂದಿ ಹೆಣ್ಣು ಮಕ್ಕಳು, ನಲವತ್ತೆರಡು ಮಂದಿ ಗಂಡಸ ಮಕ್ಕಳು ಹುಟ್ಟಿದ್ರು.
ಹೌದ್ ಹೌದು.
ಮುಂದ ದ್ಯಾಮಗೊಂಡ, ನೇಮಗೊಂಡ, ಅಮಾರಗೊಂಡ, ತುಮಾರಗೊಂಡ, ಬೀರ್ಗೊಂಡ, ಮಾರಗೊಂಡ, ಶಿವಗೊಂಡ, ಮುಂದ ಅಲಕರಾಯ್, ಪಾಲಕರಾಯ್, ದುಪ್ಪಕರಾಯ್, ದೀಪಕರಾಯ್, ಕರಿಗೌಡ, ಕಂಚಗೌಡ, ಸೈರಕ್ಕ, ಬೊಮ್ಮರಾಯ, ತುಕಾಪ್ರಾಯ, ಸೋಮರಾಯ ಮತ್ತು ಜಾತ ಜ್ಯೋತಿ ಜಕ್ರಾಯ ಮಾಳಿಂಗರಾಯ ಹುಟ್ಟಿ ಜಗ ವಿಕ್ಷತ ಬೆಳಕಿಗೆ ಬಂತು.
ಹೌದು. ಅಡ ಹೌದ್ ಹೌದು.
ಹೆಂಗ ಹಾಲು ಮತ್ತ ವ್ಯತ್ಯಾಸವನ್ನು ಬೆಳೆದ ಬಂದಿದ್ದಾಗ್ಯದ.
ಹೌದಾ?
ಇನ್ನ ಹೆಂಗಪ್ಪ ಅಂದ್ರ ನಮ್ಮ ಸರಿಜೋಡಿ ಕಲಾವಿದರಿಗೆ ಬಹಳ ಚಂದ ಒಳ್ಳೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಾರ.
ಹೌದ್ ಹೌದು, ನಡ್ದಾವ್ರಿಪ್ಪ.
ಯಾಕಪ್ಪ ಅಂದ್ರ ಆ ಮೊದಲು ಮೊದಲಿಗೆ ಅವರು ಏನ ಅಂದ್ರಪ್ಪ ಅಂದ್ರ ನಡಿದೆ ಯಾವಾರೇ ಬೇರೆ ಇತ್ತು, ಆಗುದೇ ಬೇರೆ ಇತ್ತು.
ಯಾಕ್ರಿಪ್ಪ? ಏನಂದ್ರಿಪ್ಪ? ಹೌದ್ ಹೌದು.
ನೋಡ್ಬೇಕು, ಬರೇ ಬೆಂಕಿ ಹತ್ಯಾದ, ಬೆಂಕಿ ಹತ್ಯಾದ, ಬೆಂಕಿ ಹತ್ಯಾದ ಅವ್ರು.
ಹೌದ್ ಹೌದು.
ಇಲ್ಲಿ ಬೆಂಕಿನೂ ಹತ್ತಿಲ್ಲ, ಬಿಸಿಲು ಹತ್ತಿಲ್ಲ, ತಂಪು ಗಾಳಿ ಅದ.
ಹೌದ್ ಹೌದು.
ಗಾಳಿ ಹವದ ಮ್ಯಾಲ ಮುತ್ಯಾನ ಪೌಳಿಯಾಗ ಚಂದ ಹಾಡೋದು ಬಿಟ್ಟು ಅಲ್ಲಿ ಬೆಂಕಿ ಹಚ್ಚದಿ, ಇಲ್ಲಿ ಬೆಂಕಿ ಹಚ್ಚದಿ, ಬರೇ ಬೆಂಕಿ ಬೆಂಕಿ ಬೇಕಂದ್ರ ಸುಮ್ಮ ಕೂತು ಆರಿದಿ ಬೆಂಕಿ ಕೂತಂಗ.
ಬರೇ ಇದ ಮಾತ. ಹೌದ್ ಹೌದು.
ನೀವು ಯಾರು ಸಿಟ್ಟಿಗೆ ಬರಬೇಡ್ರಿ, ಅವ್ರಿಗದ ನಮಗದ.
ಹೌದಾ?
ಎಲ್ಲಿ ಹೋಗ್ಯದ ಬೆಂಕಿ? ನೀರು ಚೆಲ್ಲದ್ರ ಆರು ಬಿಡ್ತದ.
ಹೌದ್
ನಿಮ್ಮ ಬೆಂಕಿ ದೇವ್ರ ಪಳ್ಯಾಗ ನಡೆದಿಲ್ಲ, ಮತ್ತ ಆ ಕಡೆ ಹೊರಗೆ ನಡೀತದ.
ಹೌದು.
ಅದಕ್ಕ ಏನಪ್ಪಾ ಅಂದ್ರ ನಮ್ಮ ಶರಣು ಅಣ್ಣನಗ ನೋಡಿದ್ರ ಒಂದು ಮಾತು ಹೆಂಗ ನೆನಪಿ ಬರ್ತದ?
ಏನೈತ್ರಿಪ್ಪ? ಏನ್ರಿಪ್ಪ?
ಒಂದ್ ಊರೊಳಗ ಒಬ್ಬ ಜೈದ್ಗಳಿದ್ದ.
ಹೆಂಗ್ರಿಪ್ಪ? ಜೈದಗಳ.
ಹಾ ಅವ ಹೆಂಗಪ್ಪ ಅಂದ್ರ ಚಂತಾನ ವಿಚಾರ ಮಾಡೋದು.
ಹೌದು. ಹೌದು.
ಯಾರು ಮನಿ ಒಳಗ ಸಾವ್ಕಾರ ಅದಾರ, ಯಾರ ಮಾಲ್ ಮಾರ್ಕೊಂಡ್ ಬಂದಾರ, ಆ ಯಾರ ರೊಕ್ಕ ಮನಿಗೆ ತಂದಾರ, ಅಡತಿಯಿಂದ ಇವೆಲ್ಲಾ ಶೋಧನ ಮಾಡ್ಕೊಂಡು ಆ ಮನದಾಗ ಇಟ್ಕೊಂಡ್ ರಾತ್ರಿ ತುಡುಗಿಗೆ ಹೋಗವ.
ಹೌದ್ ಹೌದು.
ಆ ರಾತ್ರಿ ತುಡುಗಿಗೆ ಹೋಗ ಹೋಗ್ಬೇಕಂತೇಳಿ ವಿಚಾರ ಮಾಡದ ಸಾವ್ಕಾರನ ಮನ್ಯಾಗ ಬಂಗಾರ ತಂದಿಟ್ಟಿದ್ದ.
ಹೌದ್ ಹೌದಾ.
ಸಾವ್ಕಾರ ಮನಿಗ್ ತುಡುಗು ಮಾಡ್ಬೇಕಂತೇಳಿ ಒಬ್ಬ ಇವ ಕಳ್ಳ ಹೊಂಟ.
ಹೌದ್
ಹೋಗುವಾಗ ಊರ್ ಹೊರಗೆ ಒಂದು ದೇವ್ರ ಗುಡಿ ಇತ್ತು.
ಹೌದ್ ಹೌದು.
ಆ ದೇವ್ರ ಗುಡಿ ಒಳಗ ಹೋಗಿ ನಮಸ್ಕಾರ, ಗದ್ಗಿ ಮುಂದೆ ಹೋಗಿ ನಮಸ್ಕಾರ ಮಾಡ್ತಾನೆ ಇವ ಕಳ್ಳ.
ಹೌದ್.
ಯಪ್ಪ, ಇವತ್ತು ಸಾವ್ಕಾರ ಮನಿಗೆ ತುಡುಗಿಗೆ ಹೊಂಟಿನಿ, ತುಡುಗು ಮಾತ್ರ ಸಾಗಿಸ್ಬೇಕು ನೋಡಪ್ಪ, ಹೋಗಿ ಬರ್ತೀನಿ ಅಂತೇಳಿ ಹೊಸ್ತಲ ದಾಡ್ತಿದ್ದ.
ಹೌದಾ.
ಆ ಗುಡಿ ಒಳಗೊಬ್ಬ ಮಳ್ಳ ಮಾದೇವಪ್ಪ ಅಂತೇಳಿ ಮನ್ಕೊಂಡಿದ್ದ.
ಹೌದ್ ಹೌದು.
ಇವ ದಾಟೋದಕ್ಕ ಅವನ ಕಾಲ ತಟ್ಟೋದಕ್ಕ ಮಳ್ಳ ಮಾದೇವಪ್ಪ ಹೋಗಿ ಕಾಲ ತಟ್ಟಿಸ್ತಾ, ಯಾರ್ ನೀ ಅಂದ.
ಹೌದ್. ಅವಾಗ ಏನೈತ್ರಿಪ್ಪ?
ಏ ನಾ ಯಾರಕ್ಕಿರ್ಲಕ್ಕೋ ಮಾದೇ, ನಾರಿ ಹಿಂಗ ಹೊಂಟಿನಿ ತುಡುಗಿಗೆ ಹೊಂಟಿನಿ, ಮತ್ತ ನೀನು ಬರ್ತೇನೋ ಮಗನ ಅಂದೇವ.
ಅವಾಗ ಏನೈತ್ರಿಪ್ಪ?
ಏ ನೀ ತುಡುಗಿಗೆ ಹೊಂಟಿದ ನಾ ಬರ್ತೀನಿ ಕರೆ, ನನಗೇನು ಕೊಡವ ಅಂತ ಕೇಳವ ಮಳ್ಳೆ ಮಳ್ಳ ಮಾದೇವ.
ಹೌದು.
ಅವಂತನ ನಿನಗ ಏನ್ ಬೇಕು ಬೇಡ ಬೇಡು ಬೇಡಿದ ಕೊಡ್ತೀನಿ ನೀವು ಕಳ್ಳ.
ಅವಾಗ ಏನೈತ್ರಿಪ್ಪ?
ಅವಂತನ ನನಗ ತಿಲ್ಲಾಕ್ ಕೊಡ್ಬೇಕಂದೇವ.
ಹೌದ್ ಹೌದು.
ಏನಂದ? ನನಗ್ ತಿಲ್ಲಾಕ್ ಕೊಡ್ಬೇಕಂದ.
ತಿಲ್ಲಾಕ.
ಏ ರಗಡ ಕೊಡ್ತೀನಿ ನಡಿ ಅಂತೇಳಿ ಮಳ್ಳ ಮಾದೇವಕ್ ಜೊತೆ ಮಾಡ್ಕೊಂಡು ಸಾವ್ಕಾರ ಮನಿ ಹೋಗಿ ಹೊಕ್ಕ.
ಹೌದ್.
ಅಲ್ಲಿ ಸಾವ್ಕಾರ ಮನಿ ಒಳಗ ಸಾವ್ಕಾರ್ತಿ ಸಾವ್ಕಾರ ಮಂಚದ ಮ್ಯಾಲ ಮನ್ಕೊಂಡಿದ್ರು.
ಹೌದ್ ಹೌದು.
ಇವರು ಗಾಡಿ ಜಿಗದ ಒಳಗ ಹೋದರು.
ಹೌದು.
ಆ ಅಡಿಗೆ ಮನಿ ಚಾವಿ ಇತ್ತು.
ಹೌದ್.
ಇವ ಮಳ್ಳ ಮಾದೇಪ್ಪಗ ನಾ ಒಳಗ ಬಿಡ್ತೀನಿ, ನಿನಗ ಹಗ್ಗ ಕಟ್ಟಿ ಒಳಗ ಬಿಡುತ್ತಿ, ಯಾವ ವಜನ ಬರ್ತಾವ ಕಟ್ಟಿ ಕಟ್ಟಿ ಬಿಡು, ಪೇಟೆ ಪೇಟೆ ಏನಿದ್ರು ನಾ ಜೊಕ್ಕೊಂದು ಹೊರ ಹಾಕ್ತೀನಿ ನೀವು ಕಳ್ಳ.
ಹಾ. ಹೌದು. ಹೌದ್ ಹೌದಾ.
ಇವ ಮೊದಲೇ ಮಳ್ಳೆ ಮಳ್ಳ ಹಾಕಿ ಬಿಟ್ಟು ಒಳಗ ಆ ಫಸ್ಟಿಗೆ ಹೋಗೋಣ ಒಂದು ಬೀಸು ಕಲ್ಲು ಸಿಕ್ತು.
ಹೌದಾ. ಹೌದು.
ಆ ಬೀಸು ಕಲ್ಲಿಗೆ ಒಯ್ದ ಹಗ್ಗ ಕಟ್ಟಿ ಜೊಗ್ಗ ತಂದು ಬಿಟ್ಟ. ಜೊಗ್ಗೆ ಜೊಗತನ ವಜ್ಜಿ ಬರ್ಲಾಕತ್ತ. ಏನ್ ಕಟ್ಟಿದುಲೇ ಮಾದೆ ಅಂದ.
ಅವಾಗ ಏನೈತ್ರಿಪ್ಪ?
ಏ ಇದು ಬೀಸು ಕಲ್ಲ ಅದ ಅಂದಿವ.
ಹೌದು.
ಮಗನ ಅದು ಅಲ್ಲ, ಅದು ಬಿಚ್ಚಿ ಬಿಡು, ಮತ್ತೆ ಒಳಗೆ ಏನಿರ್ತಾವ ನೋಡು ಅದು ಕಟ್ಟಂದವ.
ಅವಾಗ ಏನೈತ್ರಿಪ್ಪ?
ಒಳಗ ಹೋದ ಒಂದು ಚಾ ಬೊಗೋಣಿ ಒಂದು ರವಾ ಸಿಕ್ತಲ್ಲಿ ರವದು.
ಹೌದ್.
ಏ ರವಾ ಸಿಕ್ಕದ, ಒಂದು ಚಾ ಬೊಗೋಣಿ ಸಿಕ್ಕದ ಅಂದ.
ಹೌದಾ.
ಏ ಅವತ್ತೊಂದ್ ಏನ್ ನೋಡ್ತಿ, ಇನ್ನ ಒಳಗ್ ಹೋಗಂದ.
ಹೌದ್ ಹೌದು.
ಇವ ಅಂತ ನವನಿಗೆ ಕಳ್ಳಗ ಆ ರವಾದ ಮತ್ತು ಸಕ್ಕರೆ ಅದ, ಚಾ ಬೊಗೋಣಿನೂ ಅದ, ನಾ ಇನ್ನು ನೀರು ಸಿಕ್ಕರೆ ಶಿರಾ ಮಾಡ್ಕೊಂಡ್ ಉಣ್ತೀನಿ ಅಂದೇವ.
ಏನಂದ್ರಿಪ್ಪ? ಹೌದು. ಹೌದ್. ಮೊದಲೇ ಹಸುವಾಗಿತ್ತು.
ಅಂದಾಗ ಶಿರಾ ಮಾಡ್ಕೊಂಡ್ ಉಣೋ ಸಮಸ್ಯೆ ಅಲ್ಲ ಮಗನ, ಸಿಕ್ಕರ ಸಾವ್ಕಾರ ತೆದ್ರ ಅಂದ್ರ ಸಾವ್ಕಾರ ಹೊಡೆದ ಬಡಿತಾರ ಮಗನ, ಮುಂದ್ ಹೋಗಂದ. ಇಲ್ಲ ನೀ ನಿನ್ನ ಆಶೆಕ್ಕಾಗಿ ನೀ ಮಾಡಿದ್ರ ನಾ ಕೇಳೋದಿಲ್ಲ, ಮುಂದ್ ಹೋತನ, ಮುಂದ್ ನೀರ್ ಅದ, ಒಲಿ ರೆಡಿ ಅದ.
ಹೀಗೆ ಹೊಡಿಬೇಕು. ಹೌದ್.
ಹಂಗೆ ಇವ ಯಾರ ಮಾತು ಕೇಳಿಲ್ಲ, ಹಂಗೆ ಚಾ ಬೊಗೋಣಿ ಗಡಿ ಒಯ್ದು ಇಟ್ಟ, ಮ್ಯಾಗ ನೀರ್ ಗೀರ್ ಹಾಕಿ ಪುಟು ಮಾಡಿದ್ಬಿಟ್ರ ರೆಡಿ ಆಲಕತ್ತ ಶಿರಾ.
ಹೌದ್ ಹೌದು.
ಶಿರಾ ರೆಡಿ ಆಲಕತ್ತು. ಏನ್ ಮಾಡಕತ್ತೆ ಮಗ, ನನ್ನ ಶಿರಾರೇ ರೆಡಿ ಆಗ್ಯದ, ಇನ್ನು ಊಟ ಒಂದೇ ಅದ, ಸ್ವಲ್ಪ ತಳ್ಕೊ ಅಂದಿವ.
ಹೌದ್.
ಅಂದ್ ಎಲ್ಲಾ ಶಿರಾ ಕಳ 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 ಕುದಿತಿತ್ತು. ಹಂಗೆ ಇಳಿಸ್ಕೊಂಡು ಬಂದು ಇಲ್ಲಿ ಸೌಕಾರ ಸೌಕರ್ತಿ ಮನೆಗಾರ ಇವನಿಗೆ ಏನಕ್ಕ ಬರಬರ್ಬೇಕು.
ಹೌದ್ ಹೌದ್ರಿಪ್ಪ.
ಅವ್ರ ತಲೆಗೊಂಬ ತಂದು ಇಟ್ಟು ಇನ್ನ ತಾಟ್ನ್ಯಾಗ ಹಾಕಿ ಊಟ ಮಾಡ್ಬೇಕಂತನ.
ಏನಾಯ್ತು?
ಸೌಕಾರ್ತಿ ನಿದ್ದೆಗಣ್ಣಾಗ ಹಾ ಅಂತೇಳಿ ಕೈ ಒಗದ್ ಬಿಟ್ಲು.
ಹೌದು ಹೌದು.
ನಿಂತ ಗಣ ಒಗದ ಕೂಡಲೇ ಅವ ಅಂತನ ಕಳ್ಳಗ, ಏ ಸಾವ್ಕಾರ್ತಿ ಮತ್ತು ಶಿರಾ ಬೀಳಕತ್ತಳ, ಹೊಟ್ಟಿ ಹಸ್ದಂಗ ಕಾಣ್ತದ, ಶಿರಾ ಹಾಕ್ತೀನಿ ನೀವು.
ಏನಂದ್ರಿಪ್ಪ? ಹೌದಾ?
ಏ ಮಗನ ಶಿರಾ ಸುಡಲಾಕತ್ತದ, ಒಂದ್ ಏಳೆ ಕೈ ಮೇಲೆ ಹಾಕದೆ ಅಂದ್ರ ಮಗನ ಬಾಳ ಬಿರ್ಸಾತದ ಮಾತ ಹಾಕಬೇಡ ಅಂದ.
ಹೌದ್ ಹೌದು.
ಇವ ಅಂತನ ಅವ್ರದು ರವ, ಅವ್ರು ಸಕ್ರಿ, ಅವ್ರು ಒಲಿ, ಮತ್ತ ಅವ್ರು ಬೇಡದ್ರ ಕುಳ್ಳಾಕಿ ಏನ್ ಗಂಟಿದ್ ಎಟ್ಟು ಉಣ್ತಾರ ಉಳ್ಳಿ ಉಳ್ದಿದ್ ನನಗಿರ್ಲಿ ನಾ ಹಾಕವನಿ ಅಂದ.
ಹೌದ್. ರಗಡೆ ಹಾಕಿನ ಬೊಗಣಗಂದ.
ಈ ಕಳ್ಳನ ಮಾತು ಕೇಳಿಲ್ಲ, ಕೈ ಸೌಕಾರ್ತಿ ಮಾಡಿಳು, ಕುದಿ ಕುದಿ ಶಿರಾ ತಗೊಂಡು ಕೈಯಾಗ ಒಂದು ಸೌಂಡ್ ಹಾಕದ.
ಹೌದ್
ಸೌಕಾರ್ತಿ ನಿದ್ದಿ ಗಣ್ಣಾಗಿ ಯವ್ವನ ಸತ್ತಂತೇಳಿ ಸೌಕಾರನ ಬಾಯಿ ಮೇಲೆ ಒಗತ್ತ ಹೋಗೋದು.
ಹೌದ್ ಹೌದು.
ಸೌಕಾರ ಮೇಲೆ ಸುಡು ಸುಡು, ಸೌಕಾರನ ಬಾಯಿ ಮೇಲೆ ಸುಡು ಸುಡು ಶಿರಾ ಒಗದಾಗ ಸೌಕಾರ ಯಪ್ಪ ಗಾತೈತಂತ ಎದ್ದು ನೋಡ್ತಾನ. ಇವ ಮಳ್ಳ ಮಾದೇವಪ್ಪ ಅಂಟದ ಮ್ಯಾಗ ಎದ್ದ.
ಹೌದ್ ಹೌದು.
ಇವ ಕಳ್ಳ ಅಂಟದ ಬುಡಕನ, ಮಂಚದ ಬುಡಕ.
ಹೌದು.
ಅಂದ ಕೂಡಲೇ ವಿಚಾರ ಮಾಡೋ ಸಾವ್ಕಾರ, ನಾವು ಇಬ್ರೇ ಗಂಡ ಹೆಂಡತಿ, ಮಕ್ಕಳೆಲ್ಲ ಮರಿಲ್ಲ, ನಿನಗ ಬೇಡಿದೆಲ್ಲ ತಂದು ಕೊಟ್ಟಿನಿ, ಇಂಥ ತುಡುಗು ಮಾಡಿ ಶಿರಾ ಉಳ್ಳಾಕ ನಿನಗೆ ಏನ ಕಮ್ಮಿ ಅಂತೇಳಿ ಎರಡ್ ಡೇಟ್ ಬಿಟ್ಟು ಸಾವ್ಕಾರ ಎರಡ್ ಡೇಟ್ ಕೊಟ್ಟು ಕೂಡಲೇ ಅವಂತ ಸಾವ್ಕಾರ್ತಿತ್ತಳ, ನಾ ಈ ಮತ್ತ ಈ ಶಿರದ ಭಗವಾನಿಗೆ ಒಲಿಗೆ ನನಗೆ ಏನೋ ಸಂಬಂಧ ಇಲ್ರಿ, ನೀವು ಸುಮ್ಮನೆ ಹೊಡಿಬ್ಯಾಡ್ರಿ ಅಂದ ಮತ್ತೊಂದ್ ಏಟ್ ಕೊಟ್ಟ.
ಹೌದು. ಹೌದು ಹೌದು. ಹೌದು. ಹೌದು ಹೌದು.
ಇಷ್ಟೆಲ್ಲ ಹೇಳಿದ್ರು ಯಾವಾಗ ನನಗ ಹೊಡಿತೀರಿ ಅಂದ ಬಳಕ ಆ ಮ್ಯಾಗ ಮಾದೇವನೇ ನೋಡ್ಕೊ ಅಲ್ಲಿ ಅಂದಳು.
ಹೌದು ಹೌದು.
ಅವಾಗ ಯಪ್ಪ ನನ್ನ ಹೆಸರು ಹೇಳ್ತಂದ, ಏ ನಾ ಅಲ್ಲ ನಾ ಅಂತೇಳಿ ಹಂಗೆ ತಿಳು ಇಳಿದು ತಳಗ ಬಂದ. ನಾ ಅಲ್ಲ ಅಲ್ಲಿ ಬುಡಕ ನೋಡು, ಮಂಚದ ಬುಡಕ ಅಂದ್ಬಿಟ್ಟು.
ಹೌದಾ?
ಅಂದಾಗ ಹೆಂಗಪ್ಪ ಅಂದ್ರೆ ಇಂಥ ಮಳ್ಳರಿ ಕರ್ಕೊಂಡು ಹೋದ್ರ ಎಲ್ಲರೂ ಸಿಗಿ ಬೀಳಿಸ್ತಾರ.
ಹೌದು ಹೌದು.
ಯಾವಾರ ಬಹಳ ಹುಷಾರ್ ಮಾಡ್ಬೇಕಾಗ್ಯದ.
ಹೌದು.
ಅದಕ್ಕ ನಮ್ಮ ಸರಿಜೋಡಿ ಕಲಾವಂತರು ಬಾಳ ಹುರುಪಿನ ಕಲಾವಂತರು, ಬಾಳ ಹುರುಪ್ ಮಾಡಿದ್ರ ಇಡ್ತಾನ.
ಹೌದು ಹೌದು.
ಹಂಗ ಹಿಂಗ ಮಾಡಿ ಆ ಟಾಂಗ್ ಹೊಡೆದ್ರು.
ಹಾ. ಹೌದು.
ಹೌದಿಲ್ಲ?
ಹೌದು.
ಇನ್ನ ಯಥಾ ಪ್ರಕಾರ ಸತ್ಯ ಸುಂದರವಾದ ಚಾಲನ್ನ ಹೇಳಿ ಹಾಡಿ ಅವರ ಪ್ರಶ್ನೆಗೆ ಉತ್ತರ ಎಷ್ಟು ಸಿಗ್ತದ ಅಷ್ಟು ಹೇಳಬೇಕಾಗ್ಯದ.
ಹೇಳಿ ಹೌದು ಹೌದು.
ಆ ನಾವು ಏನಾರ ಮುಂದಿನ ಮಾತಾಡ್ಬೇಕಾದ್ರ ಬಂದ ಹಂಗೇನೋ ಮಾತಾಡಬೇಡ್ರ ಅಂತೇಳಿ ನಮಗ ವಾರ್ನಿಂಗ್ ಆಗ್ಯದ.
ಹೌದು ಹೌದು.
ಹೌದಿಲ್ಲ?
ಹೌದು.
ಕಡದಟ್ಟಿ ತೋರಿಸ್ಕೋಬೇಕಂತ ಹೇಳ್ಯಾರ.
ಹೌದು.
ಇರ್ಲಿ, ದೈವಕ್ಕೂ ವಜ್ಜಾಗಿ ಮಾತಾಡೋದು ಬೇಡ.
ಹಾ ಹಾ. ಹಾ.
ಯಥಾ ಪ್ರಕಾರ ಸತ್ಯ ಸುಂದರವಾದ ಚಾಲನ ಹಾಡಿ
ಹಾಡಿ ಸರ್ ಜೋಡಿ ಕಲಾವಂತರಿಗೆ ಕೊಟ್ಟು ಬಿಡನ್ರಿಪ್ಪ.
ಹ ನೋಡ್ ತಂಗಿ, ನೀ ನನ್ನ ಕಡೆ ಯಾವಾರಕ್ ಬಂದೆಪ್ಪ ಅಂದ್ರ ಒಂದ್ ಲೈನ್ ಹಚ್ಚಿ ಇನ್ನ ಮುಂದ್ ಮುಂದ್ ಓದಿಸ್ತೀನಿ. ಇನ್ನ ಅಣ್ಣನ ಬೆನ್ನ ಹತ್ತಿ ಹೊಂಟಿಯಪ್ಪ ಅಂದ್ರ ನಿನಗ ಲಗ್ನ ಮಾಡೋದು ಖಚಿತ.
ಹಾ ಹಾ.
ಹ ಒಟ್ಟು ಚಂದಾಗ ಶಾಣೆ ಆಗಬೇಕು, ಇನ್ನ ಸಾಲಿ ಕಲಿಬೇಕಂದ್ರ ನಮ್ ಕಡೆ ಬಾ, ತಮ್ಮನ ಬೆನ್ನ ಹತ್ತಿ.
ಹೌದಾ?
ಇಲ್ಲ ಅಣ್ಣನ ಕಡೆಗೆ ಹೋದ್ನಪ್ಪ ಅಂದ್ರ ನಾವು ಬಿಡುದಿಲ್ಲ.
ಹೌದ್ ಹೌದು.
ಯಾಕಂದ್ರ ಅಣ್ಣನ ಯಾವರೇ ಬೇರೆ ಅದು.
ಹಾ ಹಾ.
ಹೌದಿಲ್ಲ?
ಅಣ್ಣನ ಬಲ್ಲಿ ಮನ್ಸೇ ಬೇರೆ ಬಂದ.
ಹಾ, ಅದಕ್ಕ ತಂಗಿ ಬಾಳ ಹುರುಪ್ಲೆ ಹಾಡಕತ್ತಾಳ. ಈ ನಿಂಗಪ್ಪ ಮುತ್ಯನ ಪೌಳ್ಯಾಗ ಹೆಂಗ ಹಾಡ್ತಾಳ ನೋಡು.
ಹೌದ್ ಹೌದು. ಹಾ ಹಾ.
ಇನ್ನ ಮುಂದ ಹಳ್ಳಿ ಹಳ್ಳಿ ಒಳಗ ಬೇರೆ ತಾಲೂಕಿಗೆ ಹೋಗಿ ಹಾಡುವಂತ ಶಕ್ತಿ ಬೀರ್ಲಿಂಗ ಮಾಳಿಂಗರಾಯ ನಿಂಗರಾಯ ಮುತ್ಯ ಲಿಂಗಪ್ಪ ಮುತ್ಯ ಅವ್ರ ಮ್ಯಾಳಿಗೆ ಆಶೀರ್ವಾದ ಮಾಡ್ಲಿ ಸದಾ ಏನ ಬೇಡಿಕೆ ಇರುವುದು.
ಹೌದ್. ಹೌದ್.
ಸತ್ಯ ಸುಂದರವಾದ ಚಾಲನ ಹಾಡಿ ಪಾಳೆ ಕೊಡೋಣ.
ಹೌದ್ ಹೌದ್ರಿಪ್ಪ.